ನನ್ನ ಟ್ರಿಜರಿ ತುಂಬಿ ಹೋಗ್ತಾ ಇದೆ, ನನ್ನ ನನ್ನಲ್ಲಿ ಹಣದ ಹವ ಹಣದ ಹೊಳೆಯನ್ನೇ ಹರಿದು ಹೋಗಿ ಬರ್ತಾ ಇದೆ. ಅದಕ್ಕಾಗಿ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಒಳ್ಳೇದಾಗಬೇಕು ಅಂತೇಳಿ ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರು ಹೇಳ್ತಾರೆ. ಇಂಥ ಅಂತ ಉತ್ತಮವಾದ ಸರ್ಕಾರ, ಐದು ಗ್ಯಾರಂಟಿ ಕೊಟ್ಟಂಥ ನಿಮ್ಮ ಸರ್ಕಾರ, ನಿಮ್ಮ ಸರ್ಕಾರ, ನಿಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಇದಕ್ಕೆ ಭಾರೀ ಬಹುಮತದಿಂದ ಆರಿಸಿ ತಂದು ರಾಧಾಕೃಷ್ಣ ದೊಡ್ಡಮನಿಯವರಿಗೆ ಮೊನ್ನೆ ನಮ್ಮ ಗಂಗಾನಗರದಲ್ಲಿ ಒಂದು ಆಫೀಸ್ ಓಪನಿಂಗ್ ಮಾಡೋ ಒಂದು ಮಾಲೀಕ ಗೊತ್ತಿದ್ದಾರೆ. ಒಂದು ಲಕ್ಷ ಐವತ್ತು ಸಾವಿರ ಮತಗಳಿಂದ ರಾಧಾಕೃಷ್ಣರಿಗೆ ಆರಿಸಿ ತರ್ತೀವಿ ಅಂತ ಮಾತು ಹೇಳ್ತಾರೆ. ಅದನ್ನು ನೆರವೇರಿಸಿಕೊಡ್ಬೇಕು, ನೆರವೇರಿಸಿಕೊಡ್ಬೇಕಂತೇಳಿ ನಿಮ್ಮೆಲ್ಲರಿಗೆ ಕೈ ಮುಗಿದು ಕೇಳಿಕೊಂಡು ನಮ್ಮ ನಿಮ್ಮೆಲ್ಲರ ಪಾದಕ್ಕೆ ನಮಸ್ಕರಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಾಯಂದ್ರಿಗೆ ನಿಮಗೆ ನಾವು ಹೋದ ಸಲ ಚುನಾವಣೆಯಲ್ಲಿ ಮಾತು ಕೊಟ್ಟಿದ್ದೆ, ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತಾವು ಮತ ಹಾಕಿದ್ರೆ ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿ. ನೋಡ್ರಿ, ಪಾಪ ಬಡವರು ಇವತ್ತು ಬರಗಾಲ ಬಿದ್ದಿದೆ. ಎರಡು ಸಲ ನಿಮ್ ತೊಗರಿ ನಟ ಹೊಯ್ ಎಲ್ಲ ಸತ್ಯನಾಶ ಆಗಿದೆ. ಇಂಥ ಹೊತ್ತಿನಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿ ಬಸ್ ಫ್ರೀ ತಿರುಗಾಡ್ಲಿಕ್ಕೆ, ಕರೆಂಟ್ ಫ್ರೀ ನಿಮಗೆ, ಹತ್ತು ಕಿಲೋ ಅಕ್ಕಿ ನಿಮ್ಮ ಮನೆ ಬಾಗಿಲ ವಿದ್ಯಾವಂತ ಆದ್ರೆ ಮೂರು ಸಾವಿರ ರೂಪಾಯಿ ಬರ್ತದ ಡಿಪ್ ಬರ್ಬೇಕು. ಈಗ ಏನಂತಾರ, ಬಿಟ್ಟಿ ರೊಕ್ಕ ಅಂತಾರ, ಬಿಟ್ಟಿ ಭಾಗ್ಯ ಅಂತಾರ. ಮತ್ತೆ ಭಾಷಣ ಏನ್ ಮಾಡ್ತಾರ, ನಾವು ಆರಿಸಿ ಬಂದ ಮ್ಯಾಗ ಏನ್ ಕಾಂಗ್ರೆಸ್ದವ್ರು ಕೊಟ್ಟಾರ ಐದು ಗ್ಯಾರಂಟಿ ನಿಂದ್ರಿಸ್ತೀವಿ ಅಂತಾರ. ನೋಡ್ರಿ ತಾಯಂದ್ರೆ, ನಿಮ್ಗೆ ರೊಕ್ಕ ಉಳಿಬೇಕಂದ್ರೆ ಕಾಂಗ್ರೆಸ್ ಪಕ್ಷ ಆರಿಸಿ ಬರ್ಬೇಕು. ಮತ್ತೆ ನಿಮಗೆ ಪುಕ್ಷಟ್ಟೆ ಮತ ಕೇಳೋಕ್ ಹೊಂಟಿಲ್ಲ ನಾವು. ಹೋದ್ ಸಲ ಐದು ಗ್ಯಾರಂಟಿ ಕೊಟ್ಟಿದ್ದೆವು, ಈ ಸಲ ಮತ್ತೆ ಐದು ಗ್ಯಾರಂಟಿ ನಿಮಗೆ ಬರ್ಲಿಕ್ಕತ್ತದ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಗ್ಯಾರಂಟಿ ಮ್ಯಾಗ ಸಹಿ ಮಾಡ್ಯಾರ, ರಾಹುಲ್ ಗಾಂಧಿ ಸಹಿ ಮಾಡ್ಯಾನ. ಏನಂತ ಸಹಿ ಮಾಡ್ಯಾರ, ಏನಂತ ಸಹಿ ಮಾಡ್ಯಾರ? ನಿಮ್ಮ ರೊಕ್ಕ ನಿಮಗ್ ಬಡವರ ಸಂಕಷ್ಟವನ್ನು ಗೊತ್ತಿದ್ದು ಮ್ಯಾಗ ಎಂದ್ರೆ ಕಮ್ಮಿ ಆಗಿತ್ತಂದ್ರೆ ಹೇಳ್ರಿ, ಏನೂ ಆಗಿಲ್ಲ ನಿಮಗೆ. ಮತ್ತೆ ಏನು ಕೊಟ್ರು ನಾವು ಹೇಳ್ತೀವಿ, ನಿಮಗೇನು ಕೊಟ್ರು? ಅದೇ ಅಕ್ಕಿ ಕಾಳು ಹಾಕೋರಿ, ದೀಪ ಹಚ್ರಿ, ಗಂಟಿ ಹೊಡ್ರಿ, ಅದು ಚಂಬು ತಗೋರಿ, ನೀರು ಹಾಕೋರಿ, ಇದು ಮಾಡಿ. ಇದ್ರ ಬಿಟ್ಟು ನಿಮಗೇನು ಸಿಕ್ಕಲೇ ಇಲ್ಲ. ಈ ಪುಣ್ಯಾತ್ಮ ನಮ್ಮ ದೊಡ್ಡ ನಾಯಕ, ಈ ದೇಶದಲ್ಲಿ ಯಾರೂ ಮಾಡದೇ ಇರ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮುನ್ನೂರ ಎಪ್ಪತ್ತೊಂದು ಕಲಂ ತಿದ್ದುಪಡಿ ಬಂದ ಮೇಲೆ ಹೇಳ್ರಿ. ನಾವೊಂದು ಪಟ್ಟಿನೇ ನಮ್ಮ ಶರಣ ಪ್ರಕಾಶ್ ಹೇಳಿದ್ರಿ, ಈಗ ನಿಮಗೆಲ್ಲ ಇಷ್ಟಿಷ್ಟು ಮಾಡೀವಿ ಅಂತ ಹೇಳಿ. ಈ ಉಮೇಶ್ ಯಾದವ್ ಎಂ ಪಿ ಆದ್ಮ್ಯಾಗ ಏನ್ ಮಾಡ್ಯಾನ್ರಿ? ಒಂದು ಐದು.
ತಾವೆಲ್ಲ ಶಾಂತ ರೀತಿಯಿಂದ ಎಲ್ಲ ಧರ್ಮದವರು, ಎಲ್ಲ ಜಾತಿ ಧರ್ಮದವರು ಒಕ್ಕಟ್ಟಾಗಿ ಜೀವನ ಮಾಡ್ಬೇಕಂದ್ರೆ ನಾವೆಲ್ಲ ಕಾಂಗ್ರೆಸ್ ಪಕ್ಷ ಮತ ಹಾಕಬೇಕು. ನೀವು ಹಿಂದುತ್ವ ಪಿಂದುತ್ವ ಇವೆಲ್ಲ ನಂಬಲ್ಕ್ ಹೋಗ್ಬೇಡ್ರಿ ನೀವು. ಈಗ ಸಾವಿರಾರು ವರ್ಷ ಮೊಘಲರು ಆಳಿದ್ರು, ನಿಜಾಮ ಆಳಿದ್ರ, ಬ್ರಿಟಿಷ್ ಆಳಿದ್ರ.
Tippanna Kamaknoor साहब, सीनियर तमाम यहाँ त, बैठे तमाम सीनियर लीडर्स और तमाम अफजलपुर के तमाम साथियों, नमस्कार, अस्सलाम वालेकुम। कुछ ही देर में हमारे बीच हमारे ए आई सी सी प्रेसिडेंट जनाब मल्लिकार्जुन खड़गे साहब आने वाले हैं और सी एम साहब भी आने वाले हैं। तो मैं आप लोगों से एक दो बात करना चाहती हूँ। आप लोगों को ये जो इलेक्शन आ रहा है दो हज़ार चौबीस का, ये इतनी अहमियत वाला इलेक्शन है। आप लोग तमाम जानते हैं, हमारे लीडर्स रात दिन फिर के मेहनत करके आप लोगों को समझा रहे हैं ये इलेक्शन किस तरह से इम्पोर्टेंट है हमारे लिए। बहुत ही अहम इलेक्शन है ये और हमको इस बार बराबर कांग्रेस पार्टी को जिताना है। और हमारे बीच जो कैंडिडेट है आप जानते हैं उनको, इतने सादे लीडर है वो और हर एक से मिलते हैं, हर एक के साथ बात करके हर एक के काम करते हैं। आप कई सालों से आप काम कर रहे हैं कांग्रेस पार्टी के लिए और आप अब इलेक्शन में आए हैं एम पी इलेक्शन के लिए, तो हम सबका फ़र्ज़ बनता है कि आपको जिता कर लाना। हम लोग सात तारीख को जो इलेक्शन है उसमें हम दिल से कोशिश करके, हम मेहनत करके, जिस तरह से आप लोगों ने एम वाई पाटिल साहब को काफ़ी वोटों से, मेजॉरिटी वोटों से जिताया है, इसी तरह इस बार डबल मेजॉरिटी होना चाहिए आप लोगों की वोटों की एम पी इलेक्शन के लिए। इंशाल्लाह मुझे उम्मीद है आप तमाम कोशिश करके इस बार ज़रूर राधा कृष्ण साहब जी को लोकसभा पे भेजेंगे, तो हमारे लिए ये फ़ायदे का फ़ायदा है। अगर आप लोग आने वाले पाँच सालों में डेवलपमेंट चाहते हैं तो आप लोग ये काम कीजिए ज़रूर, निकल के अपने घरों से। हर एक एक वोट कीमती है आप लोगों का। और जिस तरह डॉक्टर साहब ने आप लोगों को समझाया पांच स्कीम्स का, दो हज़ार तेईस में हम लोग आपके बीच आए थे और ये पांच स्कीम्स के बारे में बताए थे और वो तमाम स्कीम्स आप लोगों को मिल रहे हैं। और मोदी इतने वादे किए हैं आप लोगों से, उसमें से कोई एक वादा भी पूरा नहीं हुआ उनका। तो यही फ़र्क है कांग्रेस पार्टी में और बीजेपी पार्टी में बीजेपी पार्टी झूठ बोलती है, कांग्रेस पार्टी सच करती है, सच बोलती है, जो वादे करती है पूरे करती है। इस बार भी काफ़ी सारे स्कीम्स लेकर आए हैं आपके बीच में। मैनिफेस्टो हमारा आया है और भी कई स्कीम्स आने वाले हैं, तो आप लोगों को इस चीज़ का फ़ायदा भी लेना है। और हमको आने वाले पाँच सालों में डेवलपमेंट चाहिए गुलबर्गा में, और हम लोग सुकून से रहना चाहते हैं, तो हम लोग कांग्रेस पार्टी का साथ देना है, कांग्रेस पार्टी को जिता कर लाना है। खड़गे साहब के साथ जोश के साथ सात तारीख को घर से निकलकर वोट डालना है हमको। सात तारीख का दिन बहुत इम्पोर्टेंट है, चाहे धूप हो, छाँव हो, बारिश हो, कुछ भी हो, एक दिन हम तकलीफ उठाएंगे।
ಯಾವ್ಯಾವ ಪಕ್ಷದಿಂದ ಯಾರು ಕ್ಯಾಂಡಿಡೇಟ್ಗಳಂತ ಗೊತ್ತಾಗುತ್ತೆ. ಇವತ್ತು ಬಿ ಜೆ ಪಿಯಲ್ಲಿಂದ ಜಾಧವ್ ಅವರು ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ರು. ನಮ್ಮ ಕಾಂಗ್ರೆಸ್ನಿಂದ ರಾಧಾಕೃಷ್ಣ ದೊಡ್ಡಮನಿ ಅವರನ್ನು ಘೋಷಣೆ ಮಾಡಿದ್ರು. ಜನರಲ್ಲಿ ಏನಪ್ಪ ಒಂದು ನಿರ್ಣಾಯಕವಾದಂಥ ಚಿಂತನೆ ಅಂದರೆ, ಇವತ್ತು ರಾಧಾಕೃಷ್ಣ ಅವರು ಒಳ್ಳೆಯವರು, ಸಜ್ಜನರು, ಆದರೆ ಜಾಧವ್ ಅವ್ರಿಗೆ ಕೊಟ್ಟಿದ್ವಿ, ಅವರು ಏನು ಕೆಲಸ ಮಾಡಲಿಲ್ಲ ಅಂತ ಒಂದು ಜನರಲ್ಲಿ ಒಂದು ನಂಬಿಕೆ ಮೂಡಿದೆ. ಇವತ್ತು ಬಹುತೇಕ ಗುಲ್ಬರ್ಗದ ಜನ, ಎಲ್ಲ ಕ್ಷೇತ್ರದ ಜನ ಬೆಂಗಳೂರಿಗೆ ಹೋದಾಗ ಕೆಲವು ಸಮಯದಲ್ಲಿ ಹಿರಿಯರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಿಗಲಿದ್ದಾಗ ಅವರು ತಮ್ಮ ಎಲ್ಲ ಸಮಸ್ಯೆಗಳನ್ನು ರಾಧಾಕೃಷ್ಣ ಅವ್ರ ಮುಂದೆ ಇಟ್ಟು ಪರಿಹಾರ ತಗೊಂಡಿದ್ದು ನಿಮಗೆಲ್ಲ ಗೊತ್ತಿದೆ. ಇವತ್ತು ರಾಜಕೀಯ ಮುಗಿಸರ್ ಮುಗಿಸರ್ ಬರಲಿ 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 ಆಯ್ತು, ಬಂದ್ಗಳೇ ಆಯ್ತು ಆಯ್ತು.
ಬಿಡ್ರಿ ಅಣ್ಣ, ಜರ ಸರಿ ಜೈ
ಹಾಂ, ಆದ ಕಾರಣ ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗೋದಿಲ್ಲ.
ಮತ್ತು ಅದೇ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ಆಗಮಿಸ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಪ್ರಿಯಾಂಕಾ ಖರ್ಗೆಜಿಯವರು, ಡಾಕ್ಟರ್ ಅಜಯ್ ಸಿಂಗ್ ಅವರು, ಅನೇಕ ಮುಖಂಡರುಗಳು ತಾವೆಲ್ಲ ಚಪ್ಪಾಳೆ ತಟ್ಟುವುದ್ರ ಮೂಲಕ ಅವರನ್ನ ಸ್ವಾಗತ ಮಾಡ್ಬೇಕಂತೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಸನ್ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಎಐಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಚಪ್ಪಾಳೆ ತಟ್ಟಿ ದಯಮಾಡಿ. ಕರ್ನಾಟಕ ರಾಜ್ಯದ ಧೀಮಂತ ನಾಯಕ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಮಸ್ಕಾರ ಸರ್.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿ ಅವರಿಗೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ. ಕಲಬುರಗಿ ಲೋಕಸಭೆಯ ಚುನಾವಣೆಯ ಪ್ರಚಾರ ನಿಮಿತ್ತ ಅಫ್ಜಲ್ಪುರ ವಿಧಾನಸಭಾ ಕ್ಷೇತ್ರಕ್ಕೆ ಆಗಮಿಸಿರ್ತಕ್ಕಂಥ.
ಮುಂದಿನ ತಿಂಗಳು ಏಳನೇ ತಾರೀಕಿನಂದು ಜರುಗಲಿರುವ ಲೋಕಸಭೆ ಚುನಾವಣೆಯ ಪ್ರಚಾರ ನಿಮಿತ್ತವಾಗಿ ಇವತ್ತು ಅಫ್ಜಲ್ಪುರ್ ಪಟ್ಟಣಕ್ಕೆ ಆಗಮಿಸಿ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಲೋಕ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು, ಹೈದರಾಬಾದ್ ಕರ್ನಾಟಕ ಮುನ್ನೂರ ಎಪ್ಪತ್ತೊಂದು ಜೆ ಕಲಮಿನ ರೂವಾರಿಗಳು, ಎಲ್ಲ ಜಾತಿಯ ಜನಾಂಗಕ್ಕೆ ಸಾಮಾಜಿಕ ನ್ಯಾಯ ಕಲ್ಪಿಸಿಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ಇವತ್ತು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಸಮಸ್ತ ಅಫ್ಜಲ್ಪುರ್ ಮತಕ್ಷೇತ್ರದ ಜನತೆಯ ಪರವಾಗಿ, ಅದೇ ತೆರನಾಗಿ ರಾಜ್ಯವಾಗಿ ಗಟ್ಟಿಯಾಗಿರ್ತಕ್ಕಂಥ ಧ್ವನಿ ಮಾಡ್ತಕ್ಕಂಥ ಸನ್ಮಾನ್ಯ ಶ್ರೀ ಮಾಲಿಕೆ ಗುತ್ತೇದಾರ ಸಾಹೇಬರಿಗೆ ಕೂಡ ಸ್ವಾಗತ ಕೋರುತ್ತೇನೆ. ಅದೇ ತೆರನಾಗಿ ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು, ಜೇವರ್ಗಿಯ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರಿಗೆ ಕೂಡ ಸ್ವಾಗತ ಕೋರುತ್ತೇನೆ. ಅದೇ ತೆರನಾಗಿ ಗುಲ್ಬರ್ಗ ಉತ್ತರ ಮತಕ್ಷೇತ್ರದ ಜನಪ್ರಿಯ ಶಾಸಕಿ ಸಹೋದರಿ ಖನೀಜ ಫಾತಿಮಾ ಅವರಿಗೆ ಕೂಡ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ರಾಯಚೂರು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ಅತ್ಯಂತ ಕ್ರಿಯಾಶೀಲ ಸಚಿವರು, ಸೇಡಂ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರಿಗೆ ಕೂಡ ಸ್ವಾಗತ ಕೋರುತ್ತೇನೆ. ಮಾಜಿ ಸಚಿವರು, ಚಿತ್ತಾಪುರ ಮತಕ್ಷೇತ್ರದ ಶಾಸಕರಾಗಿರತಕ್ಕಂಥ ಬಾಬುರಾವ್ ಚಿಂಚನಸೂರ್ ಅವರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಗುಲ್ಬರ್ಗ ದಕ್ಷಿಣ ಮತಕ್ಷೇತ್ರದ ಶಾಸಕರು, ಹಿರಿಯರಾಗಿರ್ತಕ್ಕಂಥ ಅಲ್ಲಂಪ್ರಭು ಪಾಟೀಲ್ ಸರ್ ಅವರಿಗೆ ಕೂಡ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಕೋಲಿ ಸಮಾಜದ ಪ್ರಭಾವಿ ಮುಖಂಡರು, ವಿಧಾನ ಪರಿಷತ್ತಿನ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರ್ ಅವರಿಗೆ ಕೂಡ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಕೊನೆಯಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಸಹೋದರಿಯರಿಗೆ, ತಾಯಂದಿರಿಗೆ, ಯುವಕ ಮಿತ್ರರಿಗೆ, ಹಿರಿಯರಿಗೆ, ವಿಶೇಷವಾಗಿ ವಿದ್ಯುನ್ ಮಾಧ್ಯಮದ ಮಿತ್ರರಿಗೆ, ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಹಾಗೂ ಈ ಕಾರ್ಯಕ್ರಮ.